ಹಾಯ್ ಹಲೋ ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೇನಿ. ಹಿಂದಿನ ವಿಡಿಯೋ ಹೆಂಗ ಅನಿಸ್ತ ಅಂತಂದು ಕಮೆಂಟ್ ಮೂಲಕ ಹೇಳ್ರಿ. ಚಲೋ ಅನ್ಸತ್ತೆ ಅಂತಂದು ಅನ್ಕೊಂಡೇನಿ. ಇವತ್ತೇನಪ್ಪ ಇಷ್ಟು ಶಾಪಿಂಗ್ ಮಾಡಿಬಿಟ್ಟಿನಿ ಅಂತ ಅನ್ಕೋಬೋದು ನೀವು. ನಿನ್ನೆ ಏನು ಶಾಪಿಂಗ್ ಮಾಡಿದ್ನಲ್ಲ ಅದ್ರದ ಏನೇನು ತೊಗೊಂಬಂದೀನಿ ಇವತ್ತು ಅಂತಂದು ತೋರ್ಸಾಕತ್ತೀನಿ ಇವತ್ತು. ನೋಡೋಣ ಏನೇನು ತಗೊಂಡೀನಿ ಅಂತಂದು. ಎಲ್ಲ ನಮ್ಮ ಮನೆಗೆ ಯೂಸ್ ಆಗುವಂಥ ಐಟಮ್ಸ ತೊಗೊಂಡೀನಿ. ಯೂಸ್ಲೆಸ್ ಅಂತೂ ಏನೂ ತೊಗೊಂಡಿಲ್ಲ, ಯಾಕಂದ್ರೆ ಭಾಳ ನೀಡ್ ಇದ್ದಿದ್ದ ಐಟಮ್ಸ ತೊಗೊಂಡೀನಿ. ಬರ್ರಿ ಏನೇನು ತೊಗೊಂಡೀನಿ ಅಂತಂದು ತೋರಿಸ್ಬಿಡ್ತೀನಿ. ಹಂಗೆ ಫಸ್ಟಿಗೆ ಈ ಬ್ಯಾಗ್ ತೊಗೊಂಡೆ ನೋಡ್ರಿ. ಯಾಕಂದ್ರೆ ನಾ ಆ್ಯಕ್ಚುಲಿ ಯಾವುದೂ ಬ್ಯಾಗ್ ಒಯ್ದಿದ್ದೇ ಇಲ್ಲ. ಬ್ಯಾಗ್ ಅಂತೂ ಒಯ್ಬೇಕಿತ್ತು, ನಾನು ಒಯ್ಲಿಲ್ಲ. ಯಾವ್ದು ಇದು ತುಂಬ ಐಟಮ್ಸ್ ಹಾಕ್ಬಿಟ್ವಿ. ಆಮೇಲೆ ತೋರಿಸ್ತೀನಿ ಬರ್ರಿ. ಈ ಬ್ಯಾಗಿಗೆ 200 ರುಪೀಸ್ ನೋಡ್ರಿ, ಅಲ್ಲೇ ತೊಗೊಂಡ್ವಿ. ಬಟ್ ಫುಲ್ ಗಟ್ಟಿ ಐತಿ. ಎಷ್ಟು ಒಂದು 5 kg ಇರ್ಬೋದು. ನಾ ಇದ್ರ ಒಳಗೆ 5 kg ಇಟ್ಟೀನಿ ಅನ್ಸುತ್ತೆ. ಅಷ್ಟು ವೇಟ್ ತಡ್ಕೊಂಡೈತಿ. ಇನ್ನೂ ಹೆಚ್ಚಿಗೆ ತಡ್ಕೊತೈತಿ, ಬಟ್ ಸ್ಪೇಸ್ ಇಲ್ಲ ಅಂತಂದು ಇಟ್ಟಿಲ್ಲ ನಾ. ಫಸ್ಟ್ ಹೋದ್ಕೊಳ್ಳೇನ ಮ್ಯಾಟ್ ತೊಗೊಂಡೆ ನೋಡ್ರಿ, ಬ್ಲೂ ಕಲರ್. ಇವಾಗ ರೆಡ್ ಕಲರ್ ಐತಿ, ತೋರಿಸ್ತದ. ಇವಾಗ ರೆಡ್ ಕಲರ್ ಐತಿ. ಹಂಗ ರೆಡ್ ಕಲರ್ ಹಾಕ್ಬಾರ್ದು ಅಂತ ಹೇಳಿದ್ರೆ ಅದಕ್ಕೆ ಈಗ ಹೋದಾಗ ಬ್ಲೂ ಕಲರ್ ತೊಗೊಂಡೆ ನೋಡ್ರಿ. ಇದಕ್ಕೆ 150 ರುಪೀಸ್. ಕ್ವಾಲಿಟಿ ಮಸ್ತ್ ಐತಿ. ಎಂಟ್ರೆನ್ಸಿಗೆ ಚಲೋ ಅನ್ಸುತ್ತ, ಎಂಟ್ರೆನ್ಸಿಗೆ ಚಲೋ ಅನ್ಸುತ್ತ. ನಿನಗ ನೀವ ಇದು ನೋಡ್ರಿ, ಅಮ್ಮಗ ಒಂದ್ ಜೊತೆ ಸ್ಲಿಪ್ಪರ್ ತಗೊಂಡೇನಿ. ಹಂಗ ಇದು ಈ ತರ ಸ್ಲಿಪ್ಪರ್ ರೂಢ ಮಾಡ್ಬೇಕು ಅಂತಂದ ನೋಡೋಣ. ಅಕ್ಕಿ ಅಂತೂ ಕ್ಯೂರಿಯಾಸಿಟಿ ತಡ್ಯಾಕಾಗಲ್ಲ. ತೋರಿಸ್ ತೋರಿಸಮ್ಮ ನಂಗೆ ಏನ್ ತಂದಿ ಅಂತಂದ. ಎಸ್, ಚಲೋ ಆಗ್ಯಾವ, ಚಲೋ ಅದಾವ ಅಮ್ಮ, ಚಲೋ ಅದಾವ. ಏನು ಕಿತ್ತಬಾರ್ದೇನ ಇವ್ನೇನು ಕಿತ್ತಬಾರ್ದ ಪಾಪು? ತಡಿ ಮಾಡ್ತೀನಿ. ಹೊಸ ಚಪ್ಪಲ್ ಅಮ್ಮಗೆ.
ಬಾಯ್ಲೆ ಏಯ್ ಚಿನ್ನಿ,
ಹೆಂಗದ ಪಾಪು?
ಸೂಪರ್.
ಯವ್ವಾ. ಕೈ ಬಿಡವ, ಏನು ಕಿತ್ತಬಾರ್ದ ಅಮ್ಮ. ಕ್ಯೂಟ್ ಅದಾವಿಲ್ಲ, ಒಂಥರ ಚಂದ ಅದಾವಿಲ್ಲ.
ಹೆಂಗದ ಇಲ್ಲಿ ಹೇಳ.
ಸೂಪರ್. ಹೆಂಗ್ ಮಾಡ್, ಕೈ ಮಾಡು, ಹೆಂಗ್ ಸೂಪರ್. ಅಲ್ಲೇ ಇಡು, ಆ ಕಡೆ ಹೋಗ್, ಆ ಕಡೆ. ಅದಾದ್ಮೇಲೆ ಅಮ್ಮಗ 2 ಪ್ಯಾಂಟ್ ತಗೊಂಡೆ ನೋಡ್ರಿ. 100 ರೂಪಾಯಿಕ 2 ಇವ. ಡೈಲಿ ವೇರ್ ಮಾಡಕ ಭಾರಿ ಮಸ್ತ್ ಅದ ಕ್ವಾಲಿಟಿ. ಅದ್ರ ಸಲುವಾಗಿ ನಾನು ತಗೊಂಡೆ. ದಪ್ಪನೂ ಅದ. ಆಮೇಲೆ ಈಗ next rainy season, monsoon season ಐತಲ್ಲ, ಸ್ವಲ್ಪ ಈಗ ಚಡ್ಡಿ ಹಾಕಿದ್ದೆ ಆಕಿಗೆ. ಈಗ ಹಾಕಮ್ಮ, ಹೊಸ ಪ್ಯಾಂಟ್ ತಂದಿಲ್ಲ ನನಗೆ ಹಾಕಂತಂದು ನಿಂತು ಬಿಟ್ಟಾಳ. ಈಗ ಹಾಕ್ತೇನೆ ನೋಡ್ರಿ. ಯಾರಿಗೂ?
ನಂಗೆ.
ಏ ನನ್ನಂಗ.
ನಂಗೆ.
ನಂಗಮ್ಮ.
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 ಚಂದದಾನ ಕಲರ್ ಚಂದ ಐತನ?
ಚಲೋ ಐತಿ.
ಚಲೋ ಐತಿ.
ಚಲೋ ಐತಿ.
ಡ್ಯಾಡಿಗೆ ಹೇಳ ಹೆಂಗೈತಂತ.
ಚಲೋ ಐತಿ.
ಅಲ್ಲೇ ಅಲ್ಲೇ ಹೇಳು, ಅಲ್ಲೇ.
ಚಲೋ ಐತಿ.
ಸೂಪರ್ ಐತನ?
ಸೂಪರ್.
ಸೈಡ್ ಬಾಯ್ ಈಗ ಸಾಕು, ನಿಂದ ತೋರ್ಸುದ. ವಾವ್, ತಂದಿಲ್ಲ ಹೊಸದ, ಓನ್ಲಿ ಪ್ಯಾಂಟ್ ಅಷ್ಟೇ ಪಾಪು, ಹಂಗೆ ಇಲ್ಲ. ಏ ಅಂಗಿ ಇದೆ ಚಂದ ಆಗೈತಿ. ಅಲ್ಲಿ ತೋರ್ಸ್, ಡ್ಯಾಡಿ ತೋರಿಸ್ಬೇಕಿದ. ಅದು ಒಂಥರ ಮೆರೂನ್ ಕಲರ್, ಒಂದು ಬ್ಲ್ಯಾಕ್ ಕಲರ್ ತೊಗೊಂಡು ನೋಡ್ರಿ. ಎರಡು ಕ್ವಾಲಿಟಿ ಮಸ್ತ್ ಅದಾವು, ಬೆಚ್ಚಗೆ ಅನಿಸ್ತೈತಿ ಅಂತಂದ. ಆಮೇಲೆ ಒಂದು ಸೆಟ್ ಆಫ್ ಸಾಕ್ಸ್ ತೊಗೊಂಡಿನ ಆಕಿಗೆ. ಈಗ ಸ್ವಲ್ಪ ಜ್ವರ ಅದು ಬರಾಕತ್ತಿದ್ವಲ್ಲ, ಸಾಕ್ಸೇ ಇರ್ಲಿಲ್ಲ ಆಕಿ ಹತ್ತ ಅಂತಂದು. ಬಾ ಹಾಕ್ತೀನಿ ಬಾ, ಇದನ್ನು ಹಾಕಿ ಬಿಡ್ತೀನಿ ಬಾ. ಇದು ಹಾಕ್ಲಿ? ಚಂದ ಐತಿ, ಕ್ಯೂಟ್ ಐತಿಲ್ಲ? ಕ್ಯೂಟ್ ಐತಿ. ಸಾಕು, ಬಂದ್ ಮಾಡ್ರಿ ಅದು.
ಬಾಚಿನಿ.
ಅದು ತೋರಿಸ್, ಡ್ಯಾಡಿ ತೋರ್ಸಲ್ಲಿ.
ಅವು ಸಾಕ್ಸ್ ಕೊಟ್ಬಿಡಾಕಿ.
ಎಲ್ಲ ಕಿರಿದು ಹೋಗಿ ಬಿಡ. ಅಲ್ಲಿ ಡ್ಯಾಡಿ ತೋರ್ಸಿಗ, ಡ್ಯಾಡಿ ತೋರ್ಸ, ಸಾಕ್ಸ್ ತೋರ್ಸ್ ನೀನು. ಹೆಂಗದವ? ಅಲ್ಲೇ ಒಂದೆರಡು ಟಾಪ್ಸ್ ತೊಗೊಂಡೆ ನೋಡ್ರಿ. 200 ರುಪಿ ಒಂದಿದೆ. ಕ್ವಾಲಿಟಿ ಅಂತೂ ಭಾರಿ ಸಾಫ್ಟ್ ಅದಾವ. ಹಂಗ ಡೈಲಿ ವೇರ್ ನಡಿತೈತಿ. Every time T shirt one piece ಹಾಕೊಳಕ್ಕೂ ಬೇಸರ ಆಗುತ್ತಲ್ಲ, ಅವಾಗ ಕುರ್ತಾ ಹಾಕೋಬಹುದು ಅಂತ ಅನ್ಕೊಂಡಿನಿ. ಚಂದ ಅವ. ಆದ್ರೆ 200 ಆದ್ರೆ ವರ್ತ್ ಅನಿಸ್ತು. ಕ್ವಾಲಿಟಿ ಮಾತ್ರ ಮಸ್ತ್ ಅದಾವ, ಸಾಫ್ಟ್ ಅದಾವ. ಇದೊಂದು ಇದು ಗ್ರೇ ಕಲರ್ ಒಂದು ತಗೊಂಡೆ. ಆಮೇಲೆ ಇದೊಂದು ಕಲರ್ ತಗೊಂಡೆ. ಇದು ಒಂಥರ ಮಸ್ತ್ ಐತಿ.
ಅಲ್ಲೇ ಒಂದು ಬಾಜು ಪ್ಲಾಜೋ ತೊಗೊಂಡೆ ನೋಡ್ರಿ. ಇದು ಡೈಲಿ ವೇರ್ ಮಾಡಕ್ಕೆ ಮಸ್ತ್ ಐತಿ. 180 ರುಪೀಸ್ ಇದಕ್ಕೆ. ಮಸ್ತ್ ಐತಿ ಕ್ವಾಲಿಟಿನೂ. ನಾ ಈ ಟೈಪ್ ಒಂದಿಷ್ಟು ಪ್ಲಾಜೋ ಯೂಸ್ ಮಾಡೀನಿ, ಒಟ್ಟ ಏನೂ ಡ್ಯಾಮೇಜ್ ಆಗಿಲ್ಲ, ಚಲೋ ಬಂದಾವ. ಡೈಲಿ ವೇರಿಗೆ ಮಾಡಕ್ಕೆ ಚಲೋ ಅನ್ಸುತ್ತೆ. ಇದೊಂದು ತೊಗೊಂಡೇನಿ ನೋಡ್ರಿ. ಒಂದು ಶಾರ್ಟ್ಸ್ ತೊಗೊಂಡಿ ನೋಡ್ರಿ. ಒಂದು ಲಾಸ್ಟ್ ವಿಡಿಯೋದಾಗ ನೋಡಿರ್ಬೋದು ನೀವು, ಬ್ಲ್ಯಾಕ್ ಆ್ಯಂಡ್ ವೈಟ್ ಹಿಂಗೆ ಚಕ್ಸ್ ಚಕ್ಸ್ ಇದ್ದಿದ್ದು ಒಂದು ಶಾರ್ಟ್ಸ್ ಹಾಕೊಂಡಿದ್ದೆ ನಾನು. ಅದ ಟೈಪ್ನಾಗ ಇದೊಂದು ಕಲರ್, ಇದು ಕಲರ್ ಭಾಳ ಇಷ್ಟ ಆಯ್ತು, ಸಾಫ್ಟ್ ಐತಿ ಅಂತಂದು ತೊಗೊಂಡೇನಿ. ಇದ್ರಾಗ ಇದು ಎರಡು ಮಮ್ಮಿ ತೊಗೊಂಡಾರ ನೋಡ್ರಿ. ಅವ್ರು ಆ್ಯಕ್ಚುಲಿ ಜಿಮ್ಮಿಗೆ ಎಕ್ಸಸೈಸ್ ಮಾಡಕ್ಕೆ, ಯೋಗ ಮಾಡಕ್ಕೆ ಹೋಗ್ತಾರ ಮಾರ್ನಿಂಗ್. ಆವಾಗ ನೈಟ್ ಪ್ಯಾಂಟ್ ಟೀ ಶರ್ಟ್ ಹಾಕೊಂಡು ಹೋಗ್ತಾರ. ಇವು ಕ್ವಾಲಿಟಿ ಚಲೋ ಅದಾವ ಅಂತಂದು ಇದನ್ನ ತೊಗೊಂಡ್ರ. ಆಮೇಲೆ ಇವೆರಡು ಕಲರ್ ನಾ ತೊಗೊಂಡೆ ನೋಡ್ರಿ. ಇದೊಂದು 3/4 ತೊಗೊಂಡೆ. ಹಾಂ, ಇದು ಚೆನ್ನಾಗಿ ಕಲರ್ ತಗೊಂಡೆ. ಅದಾದಮೇಲೆ ನೆಕ್ಸ್ಟ್ ದುರ್ಗದ ಬೈಲ್ ಕಡೆ ಹೋದ್ವಿ ನಾವು. ಅಲ್ಲೇ ಒಂದು ಸಣ್ಣ ಚೋಟ ಇಷ್ಟ ಡಸ್ಟ್ಬಿನ್ ತೊಗೊಂಡೇನಿ ನೋಡ್ರಿ. ಇದು 120 ರೂಪಾಯಿನ ಬಿತ್ತು. ಇಲ್ಲ ಇದ್ರೊಳಗೆ ಎದಕ್ಕೆ ತೊಗೊಂಡಿಪ್ಪ ಅಂದ್ರೆ ಇದನ್ನ ಹೇರ್ ಫಾಲ್ ಆಕೈತ್ಲ, ಹೇರ್ ಫಾಲ್ ಹೇರ್ ತೆಗೆದು ಇದ್ರೊಳಗೆ ಹಾಕಕ್ಕಂತಂದು ತೊಗೊಂಡೀನಿ. ರೂಮ್ನ್ಯಾಗ ಚಲೋ ಅನ್ಸತ್ ಒಂದು ಸೈಡ್ ಇಟ್ರ ಅಂತಂದು. ಹೆಂಗೆ ಅನಿಸ್ತ ಹೇಳ್ರಿ, ನನಗಂತೂ ಭಾಳ ಕ್ಯೂಟ್ ಅನಿಸ್ತಿದೆ. ತಮ್ಮ ಅಲ್ಲೇ ದುರ್ಗದ ಬೈಲ್ಯಾಗ ಒಂದು ಸೇಲ್ ಅಂಗಡಿಗೆ ಹೋಗಿದ್ವಿ ನೋಡ್ರಿ. ಎಲ್ಲ 10 ರೂಪಾಯಿ 20 ರೂಪಾಯಿ ಇದ್ರೊಳಗೆ. ಇವು ಸ್ಟ್ಯಾಂಡ್ ತೊಗೊಂಡೆ, ಅಡ್ಗೆ ಮಾಡಿ ಇದ್ರ ಮೇಲೆ ಇಡಾಕಂತಂದು. ಈಗ ಮ್ಯಾಟ್ ಹಾಕಿಲ್ಲ ನಾನು ಇದ್ರ ಮೇಲೆ, ಗ್ಯಾಸ್ ಕಟ್ಟಿ ಮೇಲೆ, ಅದ್ರ ಮೇಲೆ ಹಿಂಗಿಟ್ಟು ಅದ್ರ ಮೇಲೆ ಡಬ್ರಿ ಇಡಾಕಂತಂದು ಅಡ್ಗೆ ಮಾಡಿದ್ದು ಬಿಸಿ ಇರ್ತೈತಲ್ಲ, ಅದಕ್ಕೆ ಚಲೋ ಅನಿಸ್ತಂತ. ಇದಕ್ಕೆ 20 ರೂಪಾಯಿ ಒಂದು, ಏನ 10 ರೂಪಾಯಿ ಒಂದನ ಬಿತ್ತು ನೋಡ್ರಿ. ಇದು ಕ್ವಾಲಿಟಿ ಮಸ್ತ್ ಐತಿ. ಇದು 10 ರೂಪಾಯಿ ಕಪ್ ಇದು ಪೂರ ಸೆಟ್ 6 ಸೆಟ್ ಬಂದ ನೋಡ್ರಿ. ಅಲ್ಲೇ ಇದು ಸ್ಕ್ರಬ್ಬರ್ ತೊಗೊಂಡೆ ಅಂತೀವು. ಶಕೀಲ ಕೇಳಾಕತ್ತಿದ್ಲ ಸ್ಕ್ರಬ್ಬರ್ ತರಸ್ ಚಲೋ ಅಂತಂದು, ಅದಕ್ಕೆ ಒಂದು ತೊಗೊಂಬಂದೇನಿ. ಚಲೋ ಅದಾವ ಇವು. 20 ರೂಪಾಯಿಗೆ 3 ಪೀಸ್.
ಅಲ್ಲೇ ಅಮ್ಮ ಇದು ಸಣ್ಣ ಚೋಟಾ ಚಮಚಿ ಅಂತಂದು ತೊಗೊಂಡ ನೋಡ್ರಿ, ಅದು ಸಣ್ಣ ಸಣ್ಣ ಡಬ್ಬಿ ಒಳಗೆ ಹಾಕಕ್ಕಂತಂದು. ಇವಿಷ್ಟು ಐಟಮ್ ಅಲ್ಲಿ ತೊಗೊಂಡೀನಿ. ಅಲ್ಲೇ ನೆಕ್ಸ್ಟ್ ಒಂದು ಸ್ಟೀಲಿನ ಅಂಗಡಿ ಒಳಗೆ ಒಂದು ಎರಡು ಸಣ್ಣ ಬೌಲ್ ತೊಗೊಂಡೇನಿ ಇಟ್ಟ. ಇವು 20 ರೂಪಾಯಿಗೆ ಒಂದು ಸ್ಟೀಲಿನ ಬೌಲ್. ಆಮೇಲೆ ಇವು ಪ್ಲೇಟ್ಸ್, ಇವು 10 ರೂಪಾಯಿಗೆ ಒಂದು. ಸಣ್ಣ ಪುಟ್ಟ ಮೊಸರು ಅದು ಗಿಂಡಿ ಒಳಗೆ ಹಿಂಗೆ ತೆಗೆದ್ರೆ ಮ್ಯಾಗ ಮುಚ್ಚಾಕ ಮಾಡಕ್ಕಂತಂದು ಸಣ್ಣ ಸಣ್ಣ ಒಂದು ಎರಡು ಪ್ಲೇಟ್ ತೊಗೊಂಡೀನಿ. ಚೀಸ್ ಬೀಟ್ರೂಟ್ ಎಲ್ಲ ತುರಿಯಾಕಂತಂದು ತೊಗೊಂಡೀನಿ. ಇದು ಚಲೋ ಐತಿ. ಆಮೇಲೆ ಇದು ಸೋಸೋದು ಒಂದ ಆಗ್ಬಿಟ್ಟಿತ್ತು, ಚಾಕ ಮತ್ತು ಹಾಲು ಅದು ಬಂದ್ರೆ ಸೋಸಾಕಂತಂದು ಇದೊಂದು ತೊಗೊಂಡೇನಿ. ಇದು ಒಂದು ಸಣ್ಣ ಪ್ಲೇಟ್, ಇಂಥ ಒಂದು ಮೂರು ತೊಗೊಂಡೇನಿ. ಇವು 10 ರೂಪಾಯಿಗೆ ಒಂದು. ತಮ್ಮ ಇದೊಂದು ಸಣ್ಣ ಡಬ್ಬಿ ತೊಗೊಂಡೇನಿ ನೋಡ್ರಿ, ಇದು 10 ರೂಪಾಯಿ. ಸಣ್ಣ ಪುಟ್ಟ ಏನ್ರ ಹಾಕಾಕಂತಂದು ಅಷ್ಟೇ. ಇಷ್ಟು ಐಟಮ್ ಅಲ್ಲಿ ತೊಗೊಂಡೆ. ಇವೆಲ್ಲ 10 ರೂಪಾಯಿ 20 ರೂಪಾಯಿ ಅಷ್ಟೇ ಐಟಮ್ಸ್, ಜಾಸ್ತಿ ತುಟ್ಟಿ ಏನಿಲ್ಲ ಅದ್ರಾಗ. ಅಲ್ಲೇ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಮುಂದೆ ಹೋದ್ಕೂಡ್ಲೇನ ಒಂದು ಎರಡು ಗ್ಲಾಸಿಂದ ಗ್ಲಾಸ್ ತೊಗೊಂಡೇನಿ ನೋಡ್ರಿ. ಇವು 100 ರೂಪಾಯಿಗೆ ಎರಡು. ಇವು ಹಂಗೆ ಮಿಲ್ಕ್ ಶೇಕ್ ಮಾಡಿದಾಗಲಿ ಏನರ ಜ್ಯೂಸ್ ಕುಡಿಯಾಕ ಒಂದು ಎರಡು ಗ್ಲಾಸ್ ತೊಗೊಂಡೇನಿ. ಮಸ್ತ್ ಅದ ಕ್ವಾಲಿಟಿ ಮಾತ್ರ. ನಂಗೆ ಇಷ್ಟ ಸಿಂಪಲಾಗಿ ತೊಗೊಳೋದಿತ್ತು. ಈಗ ಆಮೇಲೆ ಏನು ಮಾಡ್ತೀನಿ, ನೆಲ್ಲಿಕಾಯಿ ಜ್ಯೂಸ್, ಆಮ್ಲ ಜ್ಯೂಸ್ ಏನು ಮಾಡ್ತೀನಿ ನೆಕ್ಸ್ಟ್ ರೆಸಿಪಿ ತೋರಿಸ್ತೀನಿ ಅದ್ರ ಬಗ್ಗೆ ಹೇಳ್ತೀನಿ. ಅದು ಕುಡಿಯಾಕಂತಂದು ತೊಗೊಂಡೇನಿ ಎಸ್ಪೆಷಲಿ ಅದಕ್ಕೆ ತೊಗೊಂಡೇನಿ.
Aku
ನೆಲ್ಲಿಕಾಯಿ ಹಾಕೋದು ಎರಡು ಗ್ಲಾಸ್ ತೊಗೊಂಡೇನಿ. ಸರಿ ಬಂದು ಅಲ್ಲಿಂದ ನೆಕ್ಸ್ಟ್ ಒಂದು ಸ್ಟೀಲ್ ಅಂಗಡಿಗೆ ಹೋದ್ವಿ ನೋಡ್ರಿ. ಆ್ಯಕ್ಚುಲಿ ಒಂದು ದೋಸೆ ಹಂಚು ತೊಗೊಳಕ್ ಹೋದ್ವಿ ನಾವು, ಅದ್ರ ಜೊತೆ ಇಷ್ಟು ಐಟಮ್ಸ್ ತೊಗೊಂಬಂದ್ವಿ ಇಷ್ಟ ಆಗಿ. ಫಸ್ಟ್ ದೋಸೆ ಹಂಚ ತೋರಿಸ್ಕೊಡ್ತೀನಿ ನಿಮ್ಗೆ. ವಾವ್, ನೋಡ್ರಿ ಎಷ್ಟು ಹೆವಿ ಐತಿ ಇದು, ದಪ್ಪ ಅಂತ್ಕೊಂಡಿನಿ, ಚಲೋ ಐತಿ ವರ್ತ್ ಅನಿಸ್ತ. ಆಮೇಲೆ ಇದಕ್ಕೆಲ್ಲ ಗ್ಯಾರಂಟಿ ಕೊಟ್ರ, ಕಲರ್ ಗಿಲರ್ ಹೋಗಂಗಿಲ್ಲ, ಲೈಕ್ ಅದ ಎಲ್ಲ ಹೇಳ್ಯಾರ, ಹೇಳ್ಕೊಟ್ರ, ಗ್ಯಾರಂಟಿ ಕಾರ್ಡ್ ಕೊಟ್ರ. ಹೆವಿ ಐತಿ. ಪಿಕ್ಸಾನ್ ಅಂತ ನೋಡ್ರಿ ಬ್ರ್ಯಾಂಡ್, ಇದ್ರ ಬ್ರ್ಯಾಂಡ್ ಹೆಸರು. ಚಲೋ ಐತಿ, ಹೆವಿ ಐತಿ, ನಡೀತದ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ 800 ರುಪೀಸ್ ಕೊಟ್ಟೆ ನೋಡ್ರಿ ಇದಕ್ಕೆ. ಆ್ಯಕ್ಚುಲಿ 750 ರುಪೀಸ್ ಕೊಟ್ಟೆ, ಡಿಸ್ಕೌಂಟ್ ಆಗಿ 750 ರುಪೀಸ್ ಕೊಟ್ಟೆ. ಸ್ವಲ್ಪ ಝೂಮ್ನಾಗ ತೋರಿಸಿ ಎಷ್ಟು ಹೆವಿ ಐತಿ.
ನೋಡ್ರಿ ಎಷ್ಟು ತಿಕ್ಕಾಗೈತಿ. ಅನ್ಕೊಂಡಿನಿ ದೋಸೆ ಮಸ್ತ್ ಬರ್ತಾವ ಅಂತಂದು. ಇದೊಂದು ತೊಗೊಂಡೆ. ಆಮೇಲೆ ಇದೊಂದು ಡಬ್ಬಿ ತೊಗೊಂಡೆ ನೋಡ್ರಿ. ಇದು ಯಾಕಪ್ಪ ಅಂದ್ರೆ ಕೆನಿ ಅದು ಸ್ಟೋರ್ ಮಾಡತ್ತಿಲ್ಲ ಈಗ, ಕೆನಿ ಹಾಕಿಡಾಕಂತಂದು ಒಂದು ಡಬ್ಬಿ ತೊಗೊಂಡೇನಿ. ಇಂಥದ ಅಮ್ಮ ಒಂದು ತೊಗೊಂಡ್ರ ಸೇಮ್. ಇದು ನೋಡ್ರಿ, ಸಾಂಬಾರ್ ಮಾಡಕ್ಕಂತಂದು ಒಂದು ಗುಂಡಿ ಟೈಪ್ ತೊಗೊಂಡೀನಿ ಅಲ್ಲೇ, ಚಂದ ಅನಿಸ್ತಂತಂದು. ಅದ್ರ ಜೊತೆಗೆ ಇದೊಂದು ತೊಗೊಂಡೇನಿ ಪಲ್ಯ ತಾಳ್ಸಾಕಂತಂದು ಎರಡು ಇಷ್ಟ ಚೋಟ ಚೋಟ, ನಾ ಏನಿರೋರು ಇಬ್ಬರಲ್ಲ. ಅದ್ರ ಮೇಲೆ ಮುಚ್ಚಾಕ ಎರಡು ಪ್ಲೇಟ್. ಇದು ಕಡಾಯಿ ಒಂದು ಅಮ್ಮ ತೊಗೊಂಡಾರ ನೋಡ್ರಿ. ನಂಗೂ ಒಂದು ತಗೋ ತಗೋ ಅಂದ್ರೆ ಇದು ಆಲ್ರೆಡಿ ಒಂದು ಐತಿ, ನನ್ನ ಹಸ್ಬೆಂಡ್ ಕೇಳಿ ಮತ್ತೊಮ್ಮೆ ಹೋದಾಗ ತೊಗೊಂಡ್ರ ಅಂತಂದು ಅನ್ಕೊಂಡು ಸುಮ್ಮನೆ. ಇದಕ್ಕೂ 750 ಸಮಥಿಂಗ್ ಬಿದ್ದೈತಿ, ಬಟ್ ಫುಲ್ ಹೆವಿ ಐತಿ ಇದು. ಚಲೋ ಅನ್ಸುತ್ತೆ ಅಡುಗೆ ಮಾಡಕ್ಕೆ, ಪಲ್ಯ ಗಿಲ್ಯ ಮಾಡಕ್ಕೆ. ಆಮೇಲೆ ಹೊತ್ತಂಗಿಲ್ಲ ಅದನ್ನು ಹೇಳಿದ್ರು ಅವರು, ಹೊತ್ತಂಗಿಲ್ಲ ಯಾಕಂದ್ರೆ ಇಲ್ಲೇ ಬ್ಯಾಕ್ ಫುಲ್ ಚಲೋ ಐತಿ, ದಪ್ಪ ಐತಿ ಅಂತಂದು ಚಲೋ ಅನಿಸ್ತು. ಇದು ಕ್ವಾಲಿಟಿ ಚಲೋ ಐತಿ. ಹೆಂಗೆ ಅನಿಸ್ತ್ರಿ? ಇನ್ನೊಂದು ತೊಗೊಂಡೆ. ಅದಾಗಿಂದ ನೆಕ್ಸ್ಟ್ ಒಂದು ಪ್ಲಾಸ್ಟಿಕ್ ಅಂಗಡಿಗೆ ಹೋದ್ವಿ ನೋಡ್ರಿ. ಪ್ಲಾಸ್ಟಿಕ್ ಅಂಗಡಿಗೆ ಹೋದ್ ಬಂದ್ಮೇಲೆ ಅಲ್ಲೇ ಇದು ಒಂದು ತೊಗೊಂಡೇನ್ರಿ. ಇದು ಯಾಕಪ್ಪ ಅಂದ್ರೆ ಈಗ ರೇಷನ್ ಅಲ್ಲೇ ಇಟ್ಬಿಟ್ಟಿನಿ ಶೆಲ್ಫ್ನ್ಯಾಗ, ಹಂಗೆ ಹೆಂಗೆ ಬೇಕು ಹಂಗೆ ಒಗದ್ಬಿಟ್ಟೀನಿ. ಇದ್ರಾಗ ಒಂದು ಸ್ವಲ್ಪ ನೀಟಾಗಿ ಹೊಂದಿಸಿ ಅಲ್ಲೇ ಶೆಲ್ಫ್ನ್ಯಾಗ ಇಡಾಕಂತಂದು ತೊಗೊಂಡೀನಿ. ಒಂದು ಸೋಪ್ ಸ್ಟ್ಯಾಂಡ್ ತೊಗೊಂಡೆ ನೋಡ್ರಿ. ಈಗ ಒಂದು ಐತಿ, ಬಟ್ ನಮ್ಮ ಹುಡುಗರದು ಬರ್ತಾರಲ್ಲ ಅವ್ರಿಗೂ ಒಂದು ಸೋಪ್ ಸ್ಟ್ಯಾಂಡ್ ಇರಲಿ ಅಂತಂದು ಸೋಪ್ ಇಡಾಕಂತ ತೊಗೊಂಡೀನಿ. ಬ್ರಷ್ ಎರಡು ಬಂದ್ವಲ್ಲ, ಒಂದು ಅಮ್ಮ ತೊಗೊಂಡ ಅನ್ಸುತ್ತೆ. ಬ್ರಷ್ ತೊಗೊಂಡೆ ನೋಡ್ರಿ. ಇದ್ರ ಇಂಥವು ಎರಡು ತೊಗೊಂಡೀನಿ, ಒಂದು ಅಮ್ಮ ತೊಗೊಂಡಾಳ, ಒಂದು ನಾ ತೊಗೊಂಡೀನಿ. ಇದು ಅಲ್ಲೇ ಹೌದು, ನಂದು ಐತಿ ಅಂತ ನಂದು. ಇದು ಒಂದು ಬ್ಯಾಂಗಲ್ ಬಾಕ್ಸ್ ತೊಗೊಂಡಿ ನೋಡ್ರಿ. ಬ್ಯಾಂಗಲ್ಸ್ ಭಾಳ ಅದಾವು, ಊರಾಗಿಂದ ತರ್ಬೇಕಿನ್ನೂ ತಂದಿಲ್ಲ. ಹೆಂಗೆ ಓಪನ್ ಮಾಡಿದೆ ನಾವು? ಹಾಂ, ಎಸ್ ನೋಡ್ರಿ, ಇಲ್ಲೆಲ್ಲ ಸೆಟ್ ಹಿಡಿತಾವ. ನಮ್ಗೆ ಎಲ್ಲಿ ಬೇಕಿದನ್ನ ಅಲ್ಲೇ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು. ನಾ ಆ್ಯಕ್ಚುಲಿ ಇದನ್ನ ಮೀಶೋದಾಗ ಅದು ನೋಡಿದ್ದೆ, ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು. ಇಲ್ಲೇ 200 ರುಪೀಸ್ ಬಿದ್ದೈತೆ ನೋಡ್ರಿ ನನಗೆ ಇದು. ಈ ಬಾಕ್ಸ್ ಕ್ವಾಲಿಟಿನೂ ಚಲೋ ಐತಿ. ಇವಿಷ್ಟು ಐಟಮ್ ಒಂದು ಅಂಗಡ್ಯಾಗ ತೊಗೊಂಡೆ ನೋಡ್ರಿ.
ಅಲ್ಲೇ ಬಾಜು ಇನ್ನೊಂದು ಅಂಗಡ್ಯಾಗ ಒಂದು 3 ಪೀಸ್ ಸೆಟ್ ಇದ್ದಿದ್ವು, ಹಂಗ ಎರಡು ಪ್ಯಾಕ್ ಪೌಚಸ್ ತೊಗೊಂಡಿ ನೋಡ್ರಿ. ಅಂದ್ರೆ ಫ್ರಿಜ್ನ್ಯಾಗ ವೆಜಿಟೇಬಲ್ಸ್ ಹಾಕಿ ಜಿಪ್ ಲಾಕ್ ಮಾಡ್ರಿ ಇಡ್ಬೋದು ಅಂತಂದು. ಈಗ ಪ್ಲಾಸ್ಟಿಕ್ ಕವರ್ನಾಗ ಇಡಾತೀವಿ. ಪ್ಲಾಸ್ಟಿಕ್ ಅಷ್ಟು ಚಲೋ ಅಂತ ಅಲ್ಲ ಅಂತಾರ, ಪ್ಲಾಸ್ಟಿಕ್ ಕವರ್ನಾಗ ಅವಾಯ್ಡ್ ಮಾಡಿದ್ರ. ಪೌಚ್ಗಳು ತೊಗೊಂಡ್ ಬಂದೆ ನೋಡ್ರಿ. ಇದು ಮೇನ್ ತಗೋಬೇಕು ಅನ್ಕೊಂಡಿದ್ದೆ ನಾನು. ತುಳಸಿದ ಪ್ಲಾಸ್ಟಿಕ್ ಇಂದ ತುಳಸಿ ವಾಸ್, ತುಳಸಿ ಕಟ್ಟಿ, ತುಳಸಿ ಪಾಟ್ ತೊಗೊಂಡೆ ನೋಡ್ರಿ. ಇದ್ರೊಳಗೆ ಇದು ಒಂದೇ ಗಿಡ ಹಚ್ತೀನಿ ನಾ, ಹೊರಗೆ ಬೇರೆ ಯಾವ್ದು ಹಚ್ಚಂಗಿಲ್ಲ. ಸುಮ್ಮ ಅಲ್ಲೇ ಡೇಂಜರ್ ಐತೆ, ಪಾಟ್ ಮೇಲೆ ಹತ್ತಿ ಅಲ್ಲೇ ಮ್ಯಾಲೆ ಇರ್ತೀವಲ್ಲ ನಾವು, ಸದ್ಯಕ್ಕೆ ಬೇಡ ಅಂತ ಇದೊಂದೇ ಇಟ್ಕೊಂತೀನಿ. ತುಳಸಿ ಗಿಡ ತೊಗೊಂಬಂದು ಹಚ್ತೀನಿ. ಹೆಂಗೆ ಅನಿಸ್ತಿ ನಿಮ್ಗೆ ಇದು? ಮಣ್ಣಿನೂ ಸಿಗ್ತಾವ, ಸದ್ಯಕ್ಕೆ ಇದಿರ್ಲಿ ಅಂತಂದು ತೊಗೊಂಡಿನಿ. ಇದ್ರೊಳಗೂ ದೇವ್ರದೆಲ್ಲ ಮೂರ್ತಿ ಇದನ್ನ ಮಾಡ್ರ ಸ್ಟ್ಯಾಚೂಸ್ ಅದಾವ, ಕೃಷ್ಣ ಇದೊಂದು ತೊಗೊಂಡೆ. ಇದೊಂದು ರೋಲ್ ತೊಗೊಂಡೆ ನೋಡ್ರಿ. ಯಾಕಪ್ಪ ಅಂದ್ರೆ ನಂದು ಗ್ಯಾಸ್ ಕಟ್ಟಿ ಕೆಳಗೆ ಏನು ಸ್ಪೇಸ್ ಐತಲ್ಲ, ಆ ಸ್ಪೇಸ್ ಸ್ವಲ್ಪ ಬಣ್ಣ ಮುಚ್ಚಾಕತೈತಿ. ಏನು ಬಂಡೆ ಡಬ್ಬ ಹಾಕಿರ್ತಲ್ಲ ಅದಕ್ಕೆ ಕಲರ್ ಹತ್ತಾಕತೈತಿ, ಅದು ಬ್ಲ್ಯಾಕ್ ಕಲರ್. ಅದಕ್ಕೆ ಅದನ್ನ ಅವಾಯ್ಡ್ ಮಾಡಕ್ಕಂತಂದು ಹಿಂಗೆ ತೊಗೊಂಡೇನಿ. ಅಂದ್ರೆ ಸೇಫ್ ಆಗಿನೂ ಇರ್ತೈತಿ, ಆರಾಮ ಇದ್ರ ಮ್ಯಾಲ ಡಬ್ಬ ಹಾಕ್ಬೋದು ಅಂತಂದು. ಇದು ರೀಯೂಸೇಬಲ್, ಹೊಳ್ಳಿ ನಾವು ತೊಳೆದು ವಾಪಸ್ ವಾಶ್ ಮಾಡಿ ಯೂಸ್ ಮಾಡುವಂಗ ಐತೆ ನೋಡ್ರಿ. ಮ್ಯಾಟ್ ಭಾಳ ಚಲೋ ಅನಿಸ್ತು ನನಗೆ. ಇದೊಂದು ತೊಗೊಂಡಿನಿ ರೋಲ್. ಇದ್ರೊಳಗೆ ಒಂದು ಸ್ವಲ್ಪ ಅಮ್ಮಗೂ ಬೇಕಂತ, ಅವರದ್ದು ಗ್ಯಾಸ್ ಕಟ್ಟಿ ಕೆಳಗೆ ಒಂದು ಸ್ಪೇಸ್ ಐತಿ, ಅಲ್ಲಿ ಹಾಕೊಳಕ್ಕೂ ಒಂಚೂರು ನಮಗೂ ಸ್ವಲ್ಪ ಕೊಡು ಅಂತಂದ್ರೆ ಸ್ವಲ್ಪ ಜಾಸ್ತಿನೇ ಐತಿ ಇದು. ಇದೊಂದು ಬ್ರಷ್ ತೊಗೊಂಡೇನಿ, ಒಂದು ಮಮ್ಮಿಗೆ ಒಂದು ನಂಗೆ. ಇದೊಂದು ತೊಗೊಂಡೆ. ಅಯ್ಯಪ್ಪ, ಇದನ್ನ ಕಿಚನ್ಯಾಗ ಮ್ಯಾಟ್ ಹಾಕಾಕ ತೊಗೊಂಡೆ ನೋಡ್ರಿ. ಕಿಚನ್ಯಾಗ ಗ್ರಾಸ್ ಮ್ಯಾಟ್ ಹಾಕಿ ನಾನು, ಒಂಚೂರು ಅದು ಗ್ರಾಸ್ ಎಲ್ಲ ಉದ್ರಾಕತೈತಿ, ಅದಕ್ಕೆ ಇದನ್ನ ಕ್ಲಾತಿಂದ ತೊಗೊಂಡ್ರ ಆತ ಈ ಸಲ ಅಂತಂದು ತೊಗೊಂಡೆ. ಇದು ಗ್ರಿಪ್ಪರ್ ಎಲ್ಲ ಚಲೋ ಐತಿ. ಸ್ವಲ್ಪ ಕಟ್ ಮಾಡ್ಬೇಕ್ರಿ ಇದನ್ನ. ಇದೊಂದು ಮ್ಯಾಟ್ ತೊಗೊಂಡೆ ನೋಡ್ರಿ. ಕಲರ್ ಚಂದ ಐತಿ, ಅಂದ್ರೆ ಹೊಲಸ್ ಕಾಣಂಗಿಲ್ಲ ಅಂತಂದು. ಇನ್ನೊಂದು ಮೆರೂನ್ ಕಲರ್ ಇತ್ತು, ಅದು ಭಾಳ ಇಷ್ಟ ಆಗಿತ್ತು ನಂಗೆ. ಅದ್ರ ಮ್ಯಾಚಿಂಗ್ ಇನ್ನೊಂದು ಸಣ್ಣದ ಮ್ಯಾಟ್ ಸಿಗ್ಲೇ ಇಲ್ಲ ಅಂತಂದು ಅದನ್ನ ಬಿಟ್ಟು ಇದನ್ನ ತೊಗೊಂಡೆ. ಇದಕ್ಕೆ ಮ್ಯಾಚ್ ಆಗುವಂತ ಸಣ್ಣ ಮ್ಯಾಟ್ ಸಿಕ್ತು. ಎಲ್ಲ ಹೋಲ್ಸೇಲ್ ರೇಟ್ನ್ಯಾಗ ಹಾಕೊಟ್ಟು ನೋಡ್ರಿ ಅವ, ಎಲ್ಲ ಹೋಲ್ಸೇಲ್ ಶಾಪ್ ಅದ.
ಇದಕ್ಕೆ ಮ್ಯಾಚಿಂಗ್ ಆಗುವಂಗ ಸಣ್ಣ ಮ್ಯಾಟ್ ತೊಗೊಂಡಿನಿ. ಒಂದು ಎಲ್ ಶೇಪಿಗೆ ಬರ್ತೈತಿ, ಒಂದು ಉದ್ದಕ್ಕೆ ಒಂದು ಸೈಡ್ ಹಾಕ್ತೀನಿ, ಒಂದು ಸೈಡ್ ಇಷ್ಟ ಸ್ಪೇಸ್ ಇರುತ್ತೆ ಈ ಮ್ಯಾಟ್ ಸೈಜ್. ಅಲ್ಲೇ ಇದನ್ನ ಹಾಕಿದ್ರ ಅಂತಂದು ತೊಗೊಂಡಿನಿ. ಹೆಂಗೆ ಅನಿಸ್ತ ಅಂತಂದು ಕಮೆಂಟ್ ಮಾಡಿರಿ. ಹಿಂಗೆ ನಂಗೆ ಆ್ಯಕ್ಚುಲಿ ಮೆರೂನ್ ತೊಗೋಬೇಕಂತಂದು ಭಾಳ ಆಸೆ ಇತ್ತು, ಮೆರೂನ್ ಸಿಗಲಿಲ್ಲ. ಅಂದ್ರೆ ಶಾರ್ಟ್ ಇದು ಸಣ್ಣದು ಮ್ಯಾಟ್ ಸಿಗಲಿಲ್ಲ ಅಂತಂದು ಬಿಟ್ಬಿಟ್ಟೆ. ಬಿಡು ತೆಗಿ. ಆದ್ರೆ ಕಿಚನ್ಯಾಗ ಜಾಸ್ತಿ ಕೆಲಸ ಇರ್ತೈತಲ್ಲ, ಹೊಲಸಾಗಂಗಿಲ್ಲ. ಅದೊಂದು ಬೆಸ್ಟ್ ಅನಿಸಿ ಇದನ್ನ ತೊಗೊಂಡೆ ನೋಡ್ರಿ. ಕೈ ಬಿಡ. ಅಲ್ಲೇ ಒಂದು ಸ್ಲಿಪ್ಪರ್ ಸ್ಟ್ಯಾಂಡ್ ತೊಗೊಂಡೆ ನೋಡ್ರಿ. ಇದು ಭಾಳ ನೀಡಿತ್ತಂತಂದು ತೊಗೊಂಡಿನಿ. ಈ ಕಲರ್ ತಗೊಂಡೆ ನೋಡ್ರಿ. ಮಮ್ಮಿ ಮನ್ಯಾಗೂ ಒಂದೈತಿ, ಅದೊಂಥರ ಯೆಲ್ಲೋಯಿಶ್ ಒಂಥರ ಕಟ್ಟಿಗೆ ಕಲರ್ ಐತದ. ನಾ ಮೆರೂನ್ ಕಲರ್ ತಗೊಂಡೆ. ನಾ ಆ್ಯಕ್ಚುಲಿ ಡೋರ್ ಇದ್ದಿದ್ದು ತೊಗೋಬೇಕಂತ ಅನ್ಕೊಂಡೆ, ಅಂದ್ರೆ ಅದು ಮಳೆ ನೀರು ಸಿಡಿತೈತಲ್ಲ, ಅದಕ್ಕೆ ಸ್ಲಿಪ್ಪರ್ಸ್ ಹಾಳಾಕವ ಅಂತಂದು. ಮತ್ತು ಮಳೆ ಬಂದ್ರೆ ಈ ಸೈಡ್ ಸರಿಸಿ ಇಡ್ಬೋದು ಅಂತಂದು ಅನ್ಕೊಂಡು ಇದೇ ಥರನ ತೊಗೊಂಡೆ. ಅದು 2200 ರೂಪಾಯಿ ಇತ್ತು ಕಾಸ್ಟ್. ಇದು 600 ರುಪೀಸ್ ನೋಡ್ರಿ. ಇದು ಎಷ್ಟು ಮಸ್ತ್ ಐತಿ, ಕ್ವಾಲಿಟಿನೂ ಹೆವಿ ಐತಿ, ಬೇಕಾದಂಗ. ಕಲರ್ ಚಲೋ ಐತಿ, ಡಾರ್ಕ್ ಕಲರ್. ಅಮ್ಮು ಅಲ್ಲೇ ಒಂದು ಶಾಪ್ನಾಗ ಕ್ಲಾಕ್ ತಗೊಂಡೆ ನೋಡ್ರಿ. ಕ್ಲಾಕ್ ಆ್ಯಕ್ಚುಲಿ ಅಪ್ಪಾಜಿ ಗಿಫ್ಟ್ ಕೊಡ್ಸಿದ್ರ. ಗಡಿಯಾರ ಹಂಗ ಅವ್ರ ಮಮ್ಮಿ ಅಂದಿದ್ ನನಗೆ, ಗಡಿಯಾರ ಯಾರು ಗಿಫ್ಟ್ ಕೊಟ್ರ ಚಲೋ ಅಂತಂದು. ಅದಕ್ಕೆ ಅಪ್ಪಾಜಿನ ಕೊಡಿಸ್ತಾರ, ನೀ ತೊಗೊಳಕ್ ಹೋಗ್ಬೇಡ ಅಂದಿದ್ರ. ಅಲ್ಲಿ ತನ ಅದಕ್ಕೆ ನಾನು ತೊಗೊಂಡಿದ್ದೇ ಇಲ್ಲ, ಅವರ ಕೊಡ್ಸಿದ್ರ ನೋಡ್ರಿ. ಇದು ಒಂಥರ ರೇಡಿಯಂ ಕಲರ್, ಕತ್ಲ ಆದ ಕೂಡಲೇನ ಲೈಟ್ ಲೈಟ್ ಕಾಣ್ತೈತಿ, ಕತ್ಲಾಗೂ ಚಲೋ ಕಾಣ್ತೈತಿ ಅಂತಂತ ಹೇಳಿ ತೊಗೊಂಡೆ. ಇದು ಚಲೋ ಅನ್ನಿಸ್ತು ನೋಡ್ರಿ. ಲಾಸ್ಟಿಗೆ ಟಿವಿ ತೊಗೊಂಡೆ ನೋಡ್ರಿ. ಕ್ರೋಮಾದಾಗ ಟಿವಿ ತೊಗೊಂಡ್ವಿ ಫೈನಲಿ. ಈಕಿ ಕಿರಿಕಿರಿಗೆ ಅರ್ಧ ತೊಗೊಂಡಂಗ, ಯಾಕಂದ್ರೆ ಫೋನ್ ಒಂದು ಅವಾಯ್ಡ್ ಮಾಡ್ಬೇಕಲ್ಲ, ಅದಕ್ಕೆ ಟಿವಿ ತೊಗೊಂಡ್ವಿ. ಅದಕ್ಕೊಂದು ಇದು ಗಿಫ್ಟ್ ಕೊಟ್ರೆ TCL ಅಲ್ಲ, TCL branded TV ತೊಗೊಂಡ್ವಿ. ಅದು ಬಂದಮೇಲೆ ಇನ್ನೂ ಇನ್ ಡೀಟೇಲಾಗೆಲ್ಲ ಹೇಳ್ತೀನಿ ಅದ್ರ ಬಗ್ಗೆ. ಸದ್ಯಕ್ಕೆ ಆ ಕ್ರೋಮಾದವರು ಒಂದು ಗಿಫ್ಟ್ ಕೊಟ್ಟರು. ಇಂಥವು 3 ಬಾಕ್ಸ್ ಕೊಟ್ಟಾರ ನೋಡ್ರಿ. ಕೆಳಗೆ ಕಾಪರ್ ಕೋಟೆಡ್ ಬಂದೈತಿ, ಮಸ್ತ್ ಹೆವಿ ಅದಾವ ಡಬ್ಬಿ ಅಂತೂ. ಲಾಸ್ಟ್ ಟೈಮ್ ನಾವು ಲ್ಯಾಪ್ಟಾಪ್ ತೊಗೊಂಡಾಗ ಒಂದು ಕಲರ್ ಪ್ರಿಂಟರ್ ಗಿಫ್ಟ್ ಆಗಿ ಕೊಟ್ಟಿದ್ರ. ಅದಕ್ಕೆ ಹಾಗೆ ಕೇಳ್ಬೇಕಂತ ಗಿಫ್ಟ್ ಏನ್ರಿ ಅಂತಂದೆ, ಗಿಫ್ಟ್ ಬಾಕ್ಸ್ ಕೊಟ್ಟಾರ ನೋಡ್ರಿ.
3 piece set copper coated ಡಬ್ಬಿ ಕೊಟ್ಟಾರ ನೋಡ್ರಿ, ಸ್ಟೀಲಿಂದ ಇದೆ. ಅಮ್ಮಗೊಂದು ಪಿಗ್ಗಿ ಬ್ಯಾಂಕ್ ಟೈಪ್ ತೊಗೊಂಡಿ ನೋಡ್ರಿ. ಇದ್ರೊಳಗೆ ಆಲ್ರೆಡಿ ಒಂದು ಕಾಯಿನ್ ಹಾಕ್ಯಾಳ. ಆಕಿಗೂ ಈಗಿಂದನೇ ಇದ್ರ ಬಗ್ಗೆ ಸ್ವಲ್ಪ ನಾಲೆಜ್ ಇರಲಿ ಅಂತಂದು, ಸೇವಿಂಗ್ಸ್ ಮಾಡಬೇಕು ಅಂತಂದು ಅಂತ ಏನು ತೊಗೊಂಡು ಈಗ ಹೇಳ್ಕೊಡತ್ತೀನಿ. ಇದ್ರೊಳಗೆ ಕೂಡ್ಸಿಡ್ಬೇಕಮ್ಮ ಅಂತಂದು ಹೇಳ್ಕೊಡಕತ್ತೀನಿ. ಈಗ ಅಲ್ಲೇ 5 ರೂಪಾಯಿ ಕಾಯಿನ್ ಹಾಕ್ಯಾಳ ನೋಡ್ರಿ. ಅಲ್ಲೇ ಒಂದು ಇನ್ನೂ ಒಂದು ಸೇಲ್ನ್ಯಾಗ ಹುಬ್ಳಿ ಒಳಗೆ ಒಂದೆರಡು ಮಗ್ ತೊಗೊಂಡೀನಿ, ತೋರಿಸ್ತೀನಿ ತಡ್ರಿ ಡಿಸೈನ್ ಹೆಂಗದಾವ ಅಂತಂದು. ಅಲ್ಲೇ ನಾ ಒಂದೆರಡು ಸ್ಪೂನ್ ಸೆಟ್ ತೊಗೊಂಡಿ ನೋಡ್ರಿ. 3 ಪೀಸ್ 3 ಪೀಸ್ ಸೆಟ್ ಇವು 10 ರೂಪಾಯಿ ಇದಕ್ಕೆ. ಇದೊಂದು ಮಗ್ ತೊಗೊಂಡಿ ನೋಡ್ರಿ, ಇದೊಂದು, ಆಮೇಲೆ ಇದೊಂದು. ಈ ಡಿಸೈನ್ ಇಷ್ಟ ಆತಂತಂದು ತೊಗೊಂಡೇನಿ. 50 ರುಪಿ ಒಂದು ನೋಡ್ರಿ ಇದು. ಅದು ಅಷ್ಟು ಪ್ರೈಸ್ ಎಷ್ಟು ಖುಷಿ ಅನ್ಸಂಗೆ ನೋಡಿ. ಎಲ್ಲ ಕಡೆನೂ 100 150 ರೂಪಾಯಿ ಹಿಂಗದಾವ. ಫೈನ. ಈಗ ಒಂದು ಆರೆಂಜ್ ಸೆಟ್ ಅಂತ ತೊಗೊಂಡಿಲ್ಲ, ಆರೆಂಜ್ ಕಲರ್ ಒಂದು ಸೆಟ್ ತೊಗೊಂಡಿಲ್ಲ. ಇದು 100 ರೂಪಾಯಿಗೆ 3 ಸೆಟ್. ಬಟ್ ಮತ್ತು ಬೇರೆ ಥರ ಏನೂ ಡಿಸೈನ್ ಇರಲಿಲ್ಲ ಅಂತಂದು ಆದರೂ ಅವನ್ನ ತೊಗೊಂಡೇನಿ ಸದ್ಯಕ್ಕೆ. ಆಮೇಲೆ ಒಂದೆರಡು ತೊಗೊಂಡೀನಿ. ಇವೆರಡು ಇಲ್ಲಿ ಡಬ್ಬ ಹಾಕೊಂಡ್ಬಿಟ್ಟೆ ನೋಡ್ರಿ. ಅಲ್ಲೇ ಚಲೋ ಅದಾವನಿಲ್ರಿ? ಏಯ್ ಚಲೋ ಅದಾವ. ಇವನ್ನ ಮೊನ್ನೆ ತಂದಿದ್ರು ನೋಡ್ರಿ ಕಾರ್ನ ಮಾರ್ಕೆಟಿಗೆ ಹೋದಾಗ. ಇವನ್ನ ಈಗ ಬಾಯ್ಲ್ ಮಾಡ್ತೀವಿ. ಇಲ್ಲೇ ನಾಷ್ಟ ರೆಡಿ ಆಗೈತಿ. ಮಸ್ತ್ ಶಾವಿಗೆ ಉಪ್ಪಿಟ್ಟು ಮಾಡೀನಿ. ಇಲ್ಲೇ ಹಾಲು ಕಾಸಿಟ್ಟಿ ನೋಡ್ರಿ. ಏನ್ ಬೇಕು ನಿಂಗೆ? ಏನಮ್ಮ ಅದು? ಕಾರ್ನ್ ಕಾರ್ನ್. ಏನು ಮಾಡ್ತಿ? ಏನು ಮಾಡ್ತಿ ಹೇಳಿ ನಂಗೆ ತೋರ್ಸು. ತಿಂತೀಯಾ? ಹ್ಞೂ, okay. Hello friends, good evening. ನಂದು ಶಾಪಿಂಗ್ ಹಾಲ್ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಮಾರ್ನಿಂಗ್. ಇವಾಗ ಈವ್ನಿಂಗ್ 6 ಗಂಟೆ ಆಗೈತೆ ನೋಡ್ರಿ. ಇವಾಗ ಸ್ವಲ್ಪ ಧಾರವಾಡಕ್ಕೆ ಹೊಂಟೀವಿ. ಅವ್ರದ್ದೊಂಚೂರು ಕೆಲಸ ಐತಿ ಅಂತಂದು ಹೊಂಟಿದ್ವಿ. ಬರೋದು ಒಂಚೂರು ಲೇಟ್ ಆಗುತ್ತೆ. ಇವತ್ತು ಮಾರ್ನಿಂಗಿಂದ ರೂಟೀನ್ ಶೇರ್ ಮಾಡ್ಕೊಳಕ್ ಆಗಲಿಲ್ಲ ಆ್ಯಕ್ಚುಲಿ. ಯಾಕಪ್ಪ ಅಂದ್ರೆ ನಂಗೆ ಕಣ್ಣು ನೋವಾಗೈತಿ, ನೀವು ಅಬ್ಸರ್ವ್ ಮಾಡ್ತಿರ್ಬೋದು ಕಣ್ಣು ಏನಾಗೈತಿ ಇದು ಅಂತಂದು. ನಂಗೆ ಕಂಜುಟ್ಲಿ ಅಂತಾರಲ್ಲ ಅದು ಎದ್ದು ಬಿಟ್ಟೈತಿ. ಇದೇನೋ ಹೀಟಿಗೆ ಹೇಳ್ತೈತಂತ್ರಿ. ನಂಗೂ ಈ ಫಸ್ಟ್ ಟೈಮ್ ನನಗಿದೆ ಎದ್ದಿದ್ದು. ಫೈನ್. ಇವಾಗ ಧಾರವಾಡಕ್ಕೆ ಹೊಂಟೀವಿ, ಹೋಗಿ ಬರ್ತೀವಿ. ಇಲ್ಲೇ ಮಮ್ಮಿಯವ್ರ ಮನೆ ಕಡೆ ಬಂದ್ವಿ ನೋಡ್ರಿ. ಮಮ್ಮಿನೂ ಕರ್ಕೊಂಡು ಹೋಗ್ತೀವಿ. ಅಮ್ಮ ಈಗ ಜಸ್ಟ್ ಎದ್ದು ನೋಡ್ರಿ, ಇನ್ನೂ ನೈಟ್ ವೇರ್ ಒಳಗೆ ಅದಾಳ. ಈಗ ಕಾರ್ನಾಗ ಆಕಿನ ಚೇಂಜ್ ಮಾಡ್ತೀನಿ. ಹಾಯ್ ಮಾಡ್ರಿ, ಡ್ರೈವ್ ಮಾಡತ್ತಾರ.
ಹಾಂ.
ಹಾಯ್ ಮಾಡಿ.
ಆಯ್ತು, ಸರಿ, ಬಡ ಬಡ.
ವೆದರ್ ಎಷ್ಟು ಮಸ್ತ್ ಐತೆ ನೋಡ್ರಿ. ಮಾನ್ಸೂನ್ ಸೀಸನ್ ಆಗಿರೋದ್ರಿಂದ ಮಳೆ ಅಂತೂ ಸಿಕ್ಕಾಪಟ್ಟೆ ಐತಿ. ಇಲ್ಲಿ ನೋಡ್ತಿರ್ಬೋದು ನೀವು, ಹೊಲ ಎಲ್ಲ ಎಷ್ಟು ಖುಷಿಯಾಗಿರ್ಬೇಡ, ಹೆಸರೆಲ್ಲ ಹಾಕ್ಯಾರ ರೈತರು. ಮಳಿ ಬೀಳಾಕತೈತಿ ಕರೆಕ್ಟ್ ಟೈಮಿಗಿನ.
ಇವಾಗ ಅವ್ರ ಕೆಲಸ ಮುಗೀತ್ ನೋಡ್ರಿ. ಇವಾಗ ಒಂಚೂರು ಹೋಟೆಲ್ ಕಡೆ ಬಂದೀವಿ. ಸರಿ, ಯಾವ್ದಂತ ಹೋಟೆಲ್ ಶ್ರೀ ಉಡುಪಿ ಕೃಷ್ಣ. ಈ ಹೋಟೆಲ್ ಮಸ್ತ್ ಐತಿ. ಲಾಸ್ಟ್ ಟೈಮ್ ಒಂದ್ಸಲಿ ಬಂದಿದ್ವಿ, ಊಟ ಟೇಸ್ಟ್ ಐತ. ಇವಾಗ ನಾವು ಪಾರ್ಸೆಲ್ ತಗೊಂಡು ಹೊಂಟಿವಿ ನೋಡ್ರಿ. ಊಟ ಏನ್ ಮಾಡಾಕತ್ತಿಲ್ಲ, ಯಾಕಂದ್ರ ಅಪ್ಪಾಜಿನೂ ಅದಾರಲ್ಲ, ಮತ್ತ ಇಲ್ಲೇ ಬಂದ್ಬಿಡ್ರಿ, ರೊಟ್ಟಿ ಹೇಳೇನಿ ಹೊರಗ ಅಂತಂದ್ರ. ಇವಾಗ ಒಂದ್ ಸ್ವಲ್ಪ ಬಾಜಿ ಮತ್ತ ಒಂದ್ ಎರಡು ರೈಸ್ ತಗೊಂಡು ಹೋಗ್ತೀವಿ. ನನ್ ಕಣ್ಣು ನೋಡ್ರಲ್ಲೇ ಹೆಂಗಾಗೈತಿ. ಇದಕ್ಕೊಂದು ಡ್ರಾಪ್ ತಗೊಂಡೇನಿ ಇವತ್ತು. ಓಕೆ, ಬರ್ರಿ ಹಂಗಾರ. ಏನೇನ್ ಪಾರ್ಸೆಲ್ ತಗೊಂಡಾರ ಕೇಳೋಣ. ಏನ್ ಮಾಡತ್ತೀವ ಅಮ್ಮಕುಟಿ?
ದೋಸೆ ಬೇಕಂತ ಆಕಿಗೆ.
ಆಯ್ಯ.
ದೋಸೆ ಇಲ್ಲ, ಖಾಲಿ ಆಗೈತಂದ್ರ ಅವರು.
ದೋಸೆ ಇಲ್ಲ ಅಂತಮ್ಮ.
ಅಲ್ಲಿ ಫೋಟೋ ನೋಡಿ, ಅದನ್ನ ಇಮೇಜ್ ನೋಡಿ.
ಆಂಬಿಯನ್ಸ್ ಮಸ್ತ್ ಐತಿ ನೋಡ್ರಿ. ಏನೇನ್ ಹೇಳಿದ್ರಿ?
ಏನ್ ಬೇಕು ನಿಂಗೆ? ದೋಸೆ ಬೇಕು.
ನೀವ್ ಏನೇನ್ ಹೇಳಿದ್ರಿ ಈಗ?
ಈಗ ಎರಡು ಇದು ಒಂದು ಕಾಜು ಪನ್ನೀರ್, ಎರಡು ವೆಜ್ ಫ್ರೈಡ್ ರೈಸ್, ಒಂದು 5 ಪೀಸ್ ಜಾಮೂನು.
ಇನ್ನೊಂದ್ ಬಾಜಿ ವೆಜ್ ಕೊಲ್ಹಾಪುರಿ.
ವೆಜ್ ಕೊಲ್ಹಾಪುರಿ ಅಂತ ಹೇಳಿತಲ್ಲ.
ಓಕೆ. ಅಮ್ಮು ನಿಂಗೇನು?
ಈಕಿಗೂ ಒಂದು ಈಗ ಜಾಮೂನ್ ಒಂದು.
ಈಗ ಜಾಮೂನ್ ಅಂತಾನ ಈಗ?
ಆಕಿದ ಒಂದು ಎಕ್ಸ್ಟ್ರಾ ಈಗ.
ಅವ ಇರ್ಲ್ಯಾ ಪಾಪು ಜಾಮೂನ್ ಬೇಕು.
ನಿಂಗೆ ಏನ್ ಬೇಕು? ಜಾಮೂನ್ ತಿಂತಿ?
ಓ
ಜಾಮೂನು ಹೇಳಲ್ಲ, ಏನ್ ಬೇಕು ಮಮ್ಮಾಗ?
ಏನ್ ಬೇಕು ನಿಂಗ? ಏನ್ ಬೇಕು ಪಾಪು ನಿಂಗ?
ಜಾಮೂನ್ ಅಂತ ಹೇಳ ಮಮ್ಮ.
ಮನೆಗೆ ಬಂದ್ವಿ ನೋಡ್ರಿ, ಎಲ್ಲ ಪಾರ್ಸಲ್ ಓಪನ್ ಮಾಡೀವಿ. ಆಮೇಲೆ ನನ್ನ ಹಸ್ಬೆಂಡ್ ಊಟ ಮಾಡತ್ತಾರ. ಅಮ್ಮ ಮಕ್ಕೊಂಡಾಳಕ್ಕೆ ಎಬ್ಬಿಸ್ತೀನಿ, ಈಗ ಊಟ ಮಾಡಿಸ್ತೀನಿ. ಕಾಜು ಪನ್ನೀರ್, ಇದು ಏನಂದ್ರಲ್ಲ ವೆಜ್ ಕೊಲ್ಹಾಪುರಿ, ವೆಜ್ ಕೊಲ್ಹಾಪುರಿ. ಆಮೇಲೆ ಎರಡು ಫ್ರೈಡ್ ರೈಸ್ ತೊಗೊಂಡೀವಿ. ಅದ್ರ ಟೇಸ್ಟ್ ಅಂತೂ ಮಸ್ತ್ ಐತಿ. ಹೆಂಗೈತ್ರಿ ಪಲ್ಯ?
ಚಲೋ ಐತಿ.
ಚಲೋ ಐತಂತ. ಲಾಸ್ಟ್ ಟೈಮ್ ಒಂದ್ಸಲಿ ಕೃಷ್ಣ ಹೋಟೆಲ್ನಾಗ ಟ್ರೈ ಮಾಡಿದ್ವಿ, ಮಸ್ತ್ ಇತ್ತು ಟೇಸ್ಟ್. ಇವತ್ತೂ ಅಲ್ಲೇ ಪಾರ್ಸೆಲ್ ತೊಗೊಂಬಂದ್ವಿ ನೋಡ್ರಿ. ಈಗ ಊಟ ಮಾಡೋನು ಪಾಚ್ಕೊಳ್ಳೋನು. ನನ್ ಕಣ್ಣು ನೋಡ್ರಲ್ಲೇ ಹೆಂಗಾಗೈತಿ.